ಒಪ್ಕೊಳ್ಳೋದಕ್ಕೆ ತುಂಬ ದೊಡ್ಡ ಕಾರಣ ಏನು ನನಗೆ ಬೇಕಾಗಿರಲಿಲ್ಲ. ಈ ಸಿನಿಮಾದಲ್ಲಿ ನನಗೆ ಪಾತ್ರ ಹೇಳೋದಕ್ಕೆ ರೋಹಿತ್ ಸರ್ ಅವರು ಕಾಲ್ ಮಾಡಿದ್ರು. ರೋಹಿತ್ ಸರ್ ಅವ್ರು ಕಾಲ್ ಮಾಡ್ತಿದ್ದಂಗೆ ಹೇಳಿದೆ, ನೀವು ಪಾತ್ರನೇ ಹೇಳಬೇಕಾಗಿಲ್ಲ, ನೀವು ಡೈರೆಕ್ಟ್ರು ಅಂತ ಗೊತ್ತಾದ ಮೇಲೆ ಅಂತ. ಅವರ ಸಿನಿಮಾ ಡೈರೆಕ್ಷನಲ್ಲಿ ನಾನು ಅಭಿನಯಿಸಿದ್ದೀನಿ, ರತ್ನದ ಪ್ರಪಂಚ. ಅದಾದ ನಂತರ ನಾನು ಕೇವಲ ಕಲಾವಿದೆಯಾಗಿ ಇರಲಿಲ್ಲ, ನಾನು ಅವರ ಅಭಿಮಾನಿಯಾಗಿದ್ದೆ. ಅಂತ ಒಳ್ಳೆಯ ನಿರ್ದೇಶಕರು ಅವರು, ರೋಹಿತ್ ಅವರು. ಅವರೊಂದು ಚಿತ್ರವನ್ನು ಆರಿಸ್ಕೊಂಡಿದ್ದಾರೆ ಅಂದರೆ, ಆಮೇಲೆ ಅವ್ರದ್ದು ನನಗೆ ತುಂಬ ಇಷ್ಟವಾಗೋದು ಅವರ ಕಲ್ಪನೆಯಲ್ಲಿ ಪ್ರತಿಯೊಂದು ಪಾತ್ರಗಳಿಗೂ ಈ ಥರದೊಬ್ಬ ಪಾತ್ರಧಾರಿ ಸೂಟ್ ಆಗ್ತಾರೆ ಅಂತ ಅವ್ರು ಆಯ್ಕೆ ಮಾಡ್ತಾರಲ್ಲ, ಅದೇ ಅವ್ರ USP ಅಂತ ನನಗನ್ಸುತ್ತೆ. ಬೇರೆ ಯಾರೂ ಕಲ್ಪನೆನೇ ಮಾಡಿರಲ್ಲ ಆ ಥರದ್ದು ಪಾತ್ರಗಳನ್ನು ಇವ್ರು ಮಾಡಬಹುದು ಅಂತ. ಆ ಥರದ ಪಾತ್ರಗಳನ್ನು ಅವ್ರು ಆಯ್ಕೆ ಮಾಡ್ತಾರೆ. ಹಾಗಾಗಿ ನಾನು ಈ ಪಾತ್ರ ಮಾಡ್ತೀನಿ ಅಂತ ನಾನು ಒಪ್ಕೊಂಡೆ. ಅದಾದಮೇಲೆ ನೆಕ್ಸ್ಟ್ ಒಂದು ಹಂತ ಇದೆ, ಡೈರೆಕ್ಟ್ರು ಕತೆ ಒಪ್ಸಿದ ಮೇಲೆ ನೆಕ್ಸ್ಟು ಒಂದು ಸ್ಟೇಜ್ ಇದೆಯಲ್ಲ, ಅದು ಯಾರು ಹೇಳಿ ಒಬ್ಬ ಪ್ರೊಡ್ಯೂಸರ್ ಫೋನ್ ಮಾಡ್ತಾರೆ.
ಹಾ, ಓಕೆ.
ತುಂಬ ಜಾಣ್ಮೆಯಿಂದ ಈ ಮೂರು ಜನ ಒಬ್ಬರನ್ನ ಆ ಕೆಲಸ ಮಾಡಕ್ಕೆ ಬಿಟ್ಟಿದ್ರು. ಅದು ಜಯಣ್ಣ ಅವ್ರು ಫೋನ್ ಮಾಡಿದ್ರು ನನಗೆ. ನಮ್ಮ ಅಣ್ಣ ತುಂಬ ಇಂಟ್ರೊಡಕ್ಷನ್ ಕೊಟ್ಟಿದ್ದ ಇವ್ರ ಬಗ್ಗೆ. ಅಣ್ಣಂಗೆ ತುಂಬ ಪ್ರೀತಿ ಇರುವಂಥ ಒಬ್ಬ ನಿರ್ಮಾಪಕರು. ಹಾಗಾಗಿ ಎರಡು ಬಹುಶಃ ಡೈರೆಕ್ಟರ್ ಕತೆ ಹೇಳೋದು ಎಷ್ಟು ಲೆಂತಿ ಇತ್ತೋ ಅದಕ್ಕಿಂತ ಕಡಿಮೆ ಇತ್ತು ನಾನು ಒಪ್ಕೊಂಡಿದ್ದು. ಅಷ್ಟು ಪ್ರೀತಿಯಿಂದ ನಮ್ಮನ್ನು ಆ ಸಿನಿಮಾ ಒಳಗಡೆ ಬರ್ ಮಾಡಿಕೊಂಡ್ರು. ಆ ಹಿರಿತನ ಇದೆಯಲ್ಲ, ಬಹುಶಃ ಮಾಸ್ತಿಯವರೇ ಅವ್ರು ಹೊಟ್ಟೋದ್ರ ಸಿನಿಮಾ ಒಪ್ಪಿಸ್ಬೇಕಾದ್ರೆ ಅವ್ರದ್ದೊಂದು ಚೌಕಟ್ಟಿನಲ್ಲಿ ನಮ್ಗೆ ಸಿನಿಮಾ ಒಪ್ಪಿಸ್ಬೇಕಾದ್ರೆ ಕೆಲವು ಮಾತುಗಳು ಹೇಳ್ತಾರಲ್ಲ, ಮಾಸ್ತಿಯವರ ಡೈಲಾಗಿಗಿಂತ ಮಸ್ತಾಗಿತ್ತು ನನಗದು. ಎರಡು ಮಾತು ನಾವು ನೆಕ್ಸ್ಟ್ ಮಾತಾಡೋಕ್ಕೆ ನಮಗೆ ಚಾನ್ಸೇ ಇರಲಿಲ್ಲ. ಅವ್ರು ಏನೋ ಒಂದು ಹೇಳ್ತಾರೆ, ಆಯಿತು ಸರ್ ಅಂತ ನಾವು ಒಪ್ಕೊಂಡ್ಬಿಡ್ಬೇಕು. ಅಷ್ಟು ಒಳ್ಳೆಯ ಪದಗಳನ್ನು ಜೋಡಿಸಿ ಅವರು ನನ್ನ ಈ ಸಿನಿಮಾಗೆ ಒಪ್ಸಿದ್ರು. ಅದಾದಮೇಲೆ ನನ್ನ ಪಾತ್ರ ಅದು ಅವ್ರು ಕಂಡಂಥ ಕನಸು. ಪಾತ್ರ ಪುಟ್ಟದು ದೊಡ್ಡದು ಅಂತ ನಾನು ಅಂದ್ಕೊಳ್ಳಲ್ಲ.
ಹೌದು.
ನಾನು ಇಂಡಸ್ಟ್ರಿಗೆ ಬಂದು 35 ವರ್ಷ ಆಯಿತು. ಇವತ್ತಿಗೂ ಕೂಡ ಇವತ್ತಿನ ಈ ವರ್ಷ ನನ್ನ ಎರಡು ಸಿನಿಮಾ ಸಕ್ಸಸ್ಫುಲ್ ಆಗಿದೆ. ಆ ಸಿನಿಮಾದಲ್ಲಿ ನಾನಿದ್ದೀನಿ ಅನ್ನೋ ಅಂದರೆ ನನಗೆ ತುಂಬ ಹೆಮ್ಮೆಯ ವಿಚಾರ. ಹಾಗಾಗಿ ನನ್ನ ಯಾವುದೇ ಪಾತ್ರಕ್ಕೆ ನನ್ನನ್ನು ಕರೆದ್ರೆ ಅದು ನಾನು ಮೊದಲು ಕನಸು ಕಾಣ್ತೀನಿ. ಯಾಕಂದರೆ ಇಂಡಸ್ಟ್ರಿಗೆ ಬರುವ ಹೊಸದ್ರಲ್ಲಿ ನಮ್ಮ ತಂದೆ ನಮ್ಮ ತಾಯಿ ಒಂದು ಪುಟ್ಟ ಪಾತ್ರಕ್ಕೆ ಅವ್ರು ಎಷ್ಟು ಕಷ್ಟಪಡ್ತಿದ್ರು. ಕನಿಷ್ಕ ಹೋಟ್ಲಲ್ಲೆಲ್ಲ ಓಡಾಡಿಕೊಂಡು ನಮ್ಮ ತಂದೆ ನಮ್ಮ ಫೋಟೋ ಇಟ್ಕೊಂಡು ಆ ಪ್ರೀತಿ, ಆ ಗೌರವ ಆ ಪಾತ್ರದ ಮೇಲೆ ಇವತ್ತಿಗೂ ನನಗಿದೆ. ಹಾಗಾಗಿ ಯಾರಾದರೂ ನನಗೆ ಪಾತ್ರ ಕೊಡ್ತೀನಿ ಅಂತ ಬಂದಾಗ ಆ ಪಾತ್ರ ಹೇಗಿದೆ, ಚಿಕ್ಕದಾ ದೊಡ್ಡದಾ ನಾನು ನೋಡೋದೇ ಇಲ್ಲಮ್ಮ, ಅವಕಾಶ ಅನ್ನೋದೇ ತುಂಬ ದೊಡ್ಡದು ಅಂತ ನಾನು ಭಾವಿಸಿ ಒಂದು ಸಿನಿಮಾದಲ್ಲಿ ನಾನು ಅಭಿನಯಿಸ್ತೀನಿ. ಮೂರು ಜನ ನಿರ್ಮಾಪಕರು ಈ ಸಿನಿಮಾಗೆ ತುಂಬಾ ಖುಷಿಯಾಯಿತು. ಕಾರ್ತಿಕ್ ಅವರು, ಜಯಣ್ಣ ಅವರು, ಆಮೇಲೆ ಅಶ್ವಿನಿ ಅವರು.
ನನಗೆ ಒಂಥರ ಏನಾಗುತ್ತೆ, ನಮ್ಮನ್ನು ಇಂಟ್ರೊಡ್ಯೂಸ್ ಮಾಡಿದ್ದೆ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರು. ಅಪ್ಪಾಜಿಯವರ ಬ್ಯಾನರಲ್ಲಿ ಹೇಗೆ ಪಾರ್ವತಮ್ಮ ಅವರು ಅವ್ರ ಕನಸುಗಳನ್ನ ನನಸು ಮಾಡಿದ್ರು. ಅದಾದ ನಂತರ ಅರುಂಧತಿ ನಾಗ್ ಅವರು, ಶಂಕರ್ ನಾಗ್ ಅವರ ಕನಸುಗಳನ್ನ ನನಸು ಮಾಡ್ತಾ ಇದ್ದಾರೆ. ಹಾಗೇನೆ ಅಪ್ಪೋರು ಕಂಡಂಥ ಕನಸುಗಳಿಗೆ ಅಶ್ವಿನಿಯವರೇ ಕಣ್ಣು ಅಂತ ನಾನು ಅಂದ್ಕೊಳ್ತೀನಿ. ನಿಮ್ಮ ಮೂಲಕ ಅದೆಲ್ಲ ಕನಸುಗಳು ನನಸಾಗಲಿ. ಸಿನಿಮಾದಲ್ಲಿ ಅದ್ಭುತವಾದಂಥ ಕಲಾವಿದರನ್ನ ಸೇರಿಸಿದ್ದಾರೆ. ಆಮೇಲೆ ನಮ್ಮ ಸಿನಿಮಾ ನಾನು ಆ್ಯಕ್ಟ್ ಮಾಡೋಕ್ಕೆ ಮುಂಚೆ ನಾನು ಡೈರೆಕ್ಟ್ರಿಗೆ ಅಭಿಮಾನಿ, ಸಿನಿಮಾ ನೋಡಿದ ಮೇಲೆ ಮತ್ತೊಬ್ರಿಗೆ ಅಭಿಮಾನಿ ಅದೇ, ಅದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್. ಎಂಥ ಅದ್ಭುತವಾದಂಥ ಹಾಡನ್ನು ಕೊಟ್ಟರು. ಈ ಸಿನಿಮಾಗೆ ನೀವು ತುಂಬ ದೊಡ್ಡ ಜೀವಾಳ ಅಂತ ನಾನು ಹೇಳ್ತೀನಿ. ಇವತ್ತು ಒಂದು ಸಿನಿಮಾ ಮಾಡೋದಕ್ಕೆ ಎಷ್ಟು ದಿನಗಳನ್ನು ಒಬ್ಬ ಕಲಾವಿದ ಅಂದರೆ ಹೀರೋ ಹೀರೋಯಿನ್ ಕೊಡ್ತಾರೋ ಅದಕ್ಕಿಂತ ಹೆಚ್ಚು ಸಮಯ ಪ್ರಮೋಷನ್ಗೆ ಅಂತ ಕೊಡಬೇಕಾಗತ್ತೆ. ಆದರೆ ನೀವು ಕೊಟ್ಟಂಥ ಎರಡು ಸಾಂಗ್ ಇದೆಯಲ್ಲ, ಬಹುಶಃ ಅವರ ಜವಾಬ್ದಾರಿಯನ್ನು, ಕೆಲಸವನ್ನು ನಿಮ್ಮ ಆ ಎರಡು ಸಾಂಗ್ ಮಾಡಿ ಮುಗಿಸ್ತು ಅಂತ ಹೇಳ್ತೀನಿ. ಅಷ್ಟು ಅದ್ಭುತವಾದಂಥ ಪ್ರಮೋಷನ್ ಕೊಡ್ತು ಈ ಸಿನಿಮಾಗೆ ಆ ಸಾಂಗು. ಪ್ರತಿಯೊಬ್ಬ ಕಲಾವಿದರು ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮುದ್ದಾದಂಥ ಕನ್ನಡತಿಯರು ಇಬ್ಬರು, ಸಂಪದ ಮತ್ತು ಸಂಜನಾ ಅವರು ತುಂಬ ಮುದ್ದಾಗಿ ಕಾಣ್ತೀರಾ. ಯುವ ಅವರು ಸಿನಿಮಾಗಳಲ್ಲಿ ಜೊತೆಗೆ ಅಭಿನಯಿಸಬೇಕಾದ್ರೆ ನನಗೆ ಅನ್ನಿಸ್ತಾ ಇತ್ತು ಆ ಪಾತ್ರದ ಹೆಸರು ಮುತ್ತು ಅಂತ. ಡೈರೆಕ್ಟರ್ ಬಹುಶಃ ಆ ಪಾತ್ರಕ್ಕೆ ಮಾತ್ರ ಇಟ್ಟಿದ್ದು ಅಂತ ನನಗೆ ಅನಿಸಲ್ಲ. kannada ಚಿತ್ರರಂಗಕ್ಕೆ ಒಂದು ಮುತ್ತನ್ನು ಕೊಟ್ಟಿದ್ದೀರಾ ಸರ್ ನೀವು ಅಂತ ಒಳ್ಳೆಯ ಪೊಟೆನ್ಷಿಯಲ್ ಇರುವಂಥ ಕಲಾವಿದ ಅಂತ ನನಗನ್ಸುತ್ತೆ. ಅವ್ರಿಗೂ ಅಷ್ಟೇ, ಯಾರಿಗೂ ಯಾವ ಹೆಸರು, ಕೀರ್ತಿಯು, ಯಶಸ್ಸು ಸುಲಭವಾಗಿ ದಕ್ಕಿದಂಥ ಇತಿಹಾಸವೇ ಇಲ್ಲ. ಅದರ ಪ್ರಾಮುಖ್ಯತೆ ಯುವ ಅವ್ರಿಗೆ ಗೊತ್ತಿತ್ತು. ಆ ತುಡಿತನ ನಾನು ಪ್ರತಿಯೊಂದು ಶಾರ್ಟ್ಗಳಲ್ಲಿ, ಪ್ರತಿಯೊಂದು ಫ್ರೇಮ್ಗಳಲ್ಲಿ ನಾನು ನೋಡ್ತಾ ಇದ್ದೆ. ಆ ಹಾರ್ಡ್ ವರ್ಕ್ ಇದೆಯಲ್ಲ, ಖಂಡಿತವಾಗ್ಲೂ ಭಗವಂತ ಅದಕ್ಕೆ ಕೈ ಹಿಡಿದೇ ಹಿಡಿತಾನೆ. ನನಗನ್ಸೋದು ಲಕ್ ಅಂದರೆ ಏನು ಅಂತಂದರೆ ಪ್ರತಿಭೆ ಮತ್ತು ಅವಕಾಶ ಇವೆರಡೂ ಸೇರಿದಾಗ ಮಾತ್ರ ಅದು ಒಂದು ಯಶಸ್ಸು ಅಂತ ಕಾಣುತ್ತೆ. ಪ್ರತಿಭೆ ಅವರಲ್ಲಿತ್ತು, ಈ ಥರದ ಒಳ್ಳೆಯ ಸಿನಿಮಾ ಅವಕಾಶ ಅವ್ರಿಗೆ ಸಿಕ್ತು. ಹಾಗಾಗಿ ಎಕ್ಕ ಸಿನಿಮಾ ಇವತ್ತು ಇಷ್ಟು ದೊಡ್ಡ ಯಶಸ್ಸಾಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಡೈರೆಕ್ಟರ್ ಸರ್, ಯುವ ಅವರು ಮತ್ತು ಪ್ರತಿಯೊಬ್ಬರು, ಪೂರ್ಣಚಂದ್ರ ಅವರಂತೂ ಯಪ್ಪ ನಂಗೆ ಸಿಕ್ಕಾಪಟ್ಟೆ ಇಷ್ಟಪಟ್ಟೆ ಅವರ ಸ್ಕ್ರೀನ್ ಪ್ರೆಸೆನ್ಸ್ನ. ಆದಿಯವರು ಎಲ್ಲರೂ ಕೂಡ ಆ ಪುಟ್ಟ ಮಗುವಿಂದ ಹಿಡಿದು ನಿಮ್ಮ ಈ ಪಾತ್ರಗಳ ಆಯ್ಕೆ ತುಂಬ ಅದ್ಭುತವಾಗಿತ್ತು. ಈ ಸಿನಿಮಾಗೆ ಇಡೀ ಪ್ರೇಕ್ಷಕರ ವರ್ಗದವರು ಕೊಟ್ಟಂತಹ ಪ್ರೋತ್ಸಾಹ ನಿಜಕ್ಕೂ ತುಂಬಾ ಖುಷಿಯಾಗತ್ತೆ. ತುಂಬ ಪ್ರಾಮಿಸಿಂಗ್ ಆಗಿ ಈ ಸಿನಿಮಾ ಮುಹೂರ್ತದಲ್ಲೇ ಟೈಮ್ ಕೊಟ್ಟಿದ್ದರು, ಇಂಥ ದಿನಕ್ಕೆ ನಾನು ಈ ಸಿನಿಮಾನ ರಿಲೀಸ್ ಮಾಡ್ತೀನಿ ಅಂತ. ಸಾಮಾನ್ಯವಾಗಿ ಎಲ್ಲ ನಿರ್ಮಾಪಕರು ಕೇಳ್ಕೊಳ್ತಾ ಇರ್ತಾರೆ, ಏನ್ರಿ 9 ತಿಂಗಳಲ್ಲಿ ಒಂದು ಮಗುಗೆ ಜೀವನೇ ಕೊಡ್ಬೋದು, ಒಂದು ಸಿನಿಮಾನ ತೆರೆಗೆ ತೊಗೊಂಡು ಬರೋಕ್ಕೆ ಇಷ್ಟು ದಿನ ಮಾಡ್ತೀರಾ ಅಂತ ಕೇಳ್ತಾರೆ. ಬಟ್ ಇವರು 7 ತಿಂಗಳಿಗೆ ಈ ಸಿನಿಮಾನ ತೊಗೊಂಡು ಬಂದಿದ್ದಾರೆ. ಸರ್, ನೀವು ಎಷ್ಟು ಜನಕ್ಕೆ ಜೀವ ಕೊಟ್ಟರೋ ಇಲ್ವೋ ಗೊತ್ತಿಲ್ಲ, ಒಂದು 3 ಜನರ ಜೀವ ಉಳಿಸಿದ್ದೀರಾ ಬೇಗ ಸಿನಿಮಾ ತೊಗೊಂಡು ಬಂದು. ಈ ಥರದ್ದು ಒಂದು ಟ್ರೆಂಡ್ ಸಿನಿಮಾಗಳಲ್ಲಿ ಹುಟ್ಕೊಳ್ಳಿ, ಹೆಚ್ಚೆಚ್ಚು ಸಿನಿಮಾ ಈ ಥರ ಬಂದ್ರೇ ಇನ್ನೂ ಒಂದಿಷ್ಟು ಲವಲವಿಕೆಯಿಂದ ಚಿತ್ರರಂಗ ಇರುತ್ತೆ ಅಂತ ಹೇಳ್ತಾ, ಮತ್ತೊಮ್ಮೆ ನಮ್ಮೆಲ್ಲ ಟೀಮ್ಗೂ ಕಂಗ್ರ್ಯಾಚುಲೇಷನ್ಸ್ನ ಹೇಳ್ತಾ, ಈ ಅವಕಾಶಕ್ಕೆ ಎಲ್ಲ 3 ನಿರ್ಮಾಪಕರಿಗೆ ಮತ್ತು ನಿರ್ದೇಶಕರಿಗೆ ನನ್ನ ಪ್ರೀತಿಯ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ಲ ಮಾಧ್ಯಮದವರಿಗೆ, kannada ದ ಅಭಿಮಾನಿಗಳಿಗೆ ನಿಮ್ಮ ಆಶೀರ್ವಾದ ಸದಾ ಹೀಗೆ kannada ದ ಸಿನಿಮಾಗಳ ಮೇಲೆ ಇರಲಿ, ಥಿಯೇಟ್ರಿಗೆ ಹೋಗಿ ಸಿನಿಮಾನ ನೋಡಿ ಅಂತ ಕೇಳ್ಕೊಳ್ತಾ once again thank you so much. Thank you.
Thank you ma'am. ನಾನು ಯಾವಾಗಲೂ ಹೇಳ್ದ ಹಾಗೆ ಒಂದು ಗೋಲ್ಡನ್ ಗರ್ಲ್ ಥರ ನಿಮ್ಮ ಸಿನಿಮಾಗಳು, ಹಾಡುಗಳು ಹಿಟ್ಟಾಗುತ್ತೆ, ಜನರ ಹೃದಯ ತಲುಪುತ್ತೆ. ಎಕ್ಕ ಬಗ್ಗೆ, ಸಕ್ಸಸ್ ಬಗ್ಗೆ ಏನು ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಇವತ್ತು ಎಲ್ರಿಗೂ thank you ಹೇಳೋದು ಬಿಟ್ಟು ಬೇರೆ ಏನು ಹೇಳಬೇಕು ದೇವರಾಣೆ ಗೊತ್ತಾಗ್ತಾ ಇಲ್ಲ. Thank you first of all ನಮ್ಮ kannada ಜನತೆಗೆ ನಮ್ಮ ಎಕ್ಕ ಸಿನಿಮಾನ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಕ್ಸೆಪ್ಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾ ಇರೋದಕ್ಕೆ ತುಂಬ ಖುಷಿ ಆಗತ್ತೆ. ಎಕ್ಕಾಮಾರ್ ಆಗಿರ್ಬೋದು, ಬ್ಯಾಂಗಲ್ ಬಂಗಾರಿ, ಅದನ್ನ ಆ ಸಕ್ಸಸ್ನ ನೋಡಿನೇ ಒಂದು ಹೈ, ಒಂದು ಸಿಕ್ಕಾಪಟ್ಟೆ ಅನ್ಬಿಲೀವಬಲ್ ಆಗಿರುವಂಥ ಒಂದು ಖುಷಿ ಕೊಟ್ಟಿತ್ತು ನನಗೆ. But first day first show opening ಆಗಿರ್ಬೋದು, ಅವ್ರು ಹೇಳ್ದಾಗೆ ಹೌಸ್ಫುಲ್ ಎಲ್ಲ ಕಡೆ ನಡೀತಾ ಇರೋದು ತುಂಬ ತುಂಬ ಖುಷಿ ಕೊಡುತ್ತೆ. ಆ್ಯಂಡ್ ಮಳೇಲಿ ಫ್ಯಾಮಿಲೀಸು, ಮಕ್ಕಳು ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಅಂತಾರೆ, ತುಂಬ ಖುಷಿ ಕೊಡುತ್ತೆ ಎಲ್ಲರೂ ಸಿನಿಮಾ ನೋಡ್ತಾ ಇರೋದು. ಇದೆಲ್ಲ ಪಾಸಿಬಲ್ ಆಗಿರೋದು my wonderful team, Ashwini ma'am, Jayanna Boganna sir, Karthik Yogi sir, thank you so much. Rohit sir, thank you for believing I could be your Nandini. Thank you Satya sir. And Masti sir, Charan sir, ನನ್ನ ಕರಿಯರಲ್ಲಿ ಒಂದು ದೊಡ್ಡ ರೋಲ್ ಪ್ಲೇ ಮಾಡ್ತಾರೆ ಅವರು. Thank you sir ಈ ಸಿನಿಮಾಗೆ ಕೂಡ. ಆ್ಯಂಡ್ ನಾಗಾರ್ಜುನ್ ಶರ್ಮಾ ಅವ್ರಿಗೆ ನನಗೆ ಬ್ಯಾಂಗಲ್ ಬಂಗಾರಿ ಅಂತ ನಾಮಕರಣ ಮಾಡಿದ್ದಾರೆ ಹೊಸದಾಗಿ, thank you so much. And Yuvarajkumar ಅವರು, ವೆಲ್, ನಾನು ತುಂಬ ಕಡೆ ಹೇಳಿದ್ದೀನಿ, ಅಪ್ಪು ಸರ್ ಜೊತೆ ಸಿನಿಮಾ ಮಾಡಬೇಕು ಅನ್ನೋ ದೊಡ್ಡ ಕನ್ಸಿಟ್ಕೊಂಡಿದ್ದೆ ನಾನು. ಇವತ್ತು ಅಪ್ಪು ಸರ್ ಅಭಿಮಾನಿಗಳು ಎಲ್ಲರೂ ಯುವರಾಜ್ ಕುಮಾರ್ ಅವರಲ್ಲಿ ಅವ್ರನ್ನ ನೋಡಿದ್ರೆ ಹಾಗನ್ಸುತ್ತೆ, ಅವ್ರ ಕೆಲವು ಮಾತಲ್ಲಿ ಯುವ ಪುನೀತ್ ಸರ್ ಕಾಣಿಸ್ತಾರೆ ಅಂತಾರೆ. As an Appu sir fan ನನಗೂ ಕೂಡ ಹಲವಾರು ಸಲ ಹಾಗನ್ಸಿದೆ. And it was pleasure working with you Yuva. ಇವತ್ತು ನಿಮ್ಮ ಪರ್ಫಾರ್ಮೆನ್ಸ್ನ ನಿಮ್ಮನ್ನು ಜನ ಸೆಲೆಬ್ರೇಟ್ ಮಾಡೋದು ನೋಡುವಾಗ ಸಿಕ್ಕಾಪಟ್ಟೆ ಪ್ರೌಡ್ ಆಗುತ್ತೆ ನನಗೆ. Very very happy working with you. And ನಮ್ಮ whole ADs and camera team, ನಮ್ಮ KRG connects ತಂಡ, ಪ್ರೇಮ್, ಜಯಂತ್, ಪ್ರತಿಯೊಬ್ಬರಿಗೂ thank you so much. And ಇಲ್ಲಿ ಹಲವಾರು ಜನ ಜೊತೆ ನಂಗೆ ಆ್ಯಕ್ಟ್ ಮಾಡೋಕ್ಕೆ ಸಿಗಲಿಲ್ಲ. Shruti ma'am and my favourite character daddy Poorna ಅವರು, ವಂಡರ್ಫುಲ್ ಆಗಿ ಅಭಿನಯಿಸಿದ್ದಾರೆ ಎಲ್ಲರೂ. Thank you ನಿಮ್ಗೆಲ್ಲರಿಗೂ. Kannada ಸಿನಿಮಾಗಳಿಗೆ ಇಷ್ಟು ಸಪೋರ್ಟ್ ಕೊಡ್ತಿರೋದಕ್ಕೆ ನಮ್ಮ ಜನತೆಗೆ ಕೂಡ thank you so much.
ನಮ್ಮ ಬ್ಯಾಂಗಲ್ ಬಂಗಾರಿ ಹೃದಯ ಕೊದ್ದ ಈ ಚೋಳಿಗೆ thank you ಹೇಳ್ತಾ, ಇನ್ನು ಇದೇ ರೀತಿ.